ಎಲ್ರಿಗೂ ನಮಸ್ಕಾರ. ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರಿಬೇಕಾದ್ರೆ ತಮಗೆಲ್ಲ ಗೊತ್ತಿರುವ ಹಾಗೆ ಮೊನ್ನೆ ನಮ್ಮ ಭಾರತೀಯ ಜನತಾ ಪಕ್ಷದ ಕೇಂದ್ರೀಯ ಶಿಸ್ತು ಸಮಿತಿ ನಗರ ಶಾಸಕರಾದಂತಹ ಸನ್ಮಾನ್ಯ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಉಚ್ಚಾಟನೆಯನ್ನು ಮಾಡಿ ಆದೇಶವನ್ನು ಹೊರಡಿಸಿದ್ದಾರೆ. ಈ ಒಂದು ಉಚ್ಚಾಟನೆ ಆದೇಶ ಹೊರಬಿದ್ದ ನಂತರದೊಳಗೆ ಕೆಲವೊಂದು ಘಟನೆಗಳು, ವಿರೋಧಗಳು ಮತ್ತು ಪರವಾಗಿಯೂ ಕೂಡ ಧ್ವನಿಗಳು ಎತ್ತಿದವು. ಆದರೆ ನಾನು ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ, ಇವತ್ತ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಉಚ್ಚಾಟನೆ ಮಾಡಿದ್ದು, ಭಾರತೀಯ ಜನತಾ ಪಕ್ಷದ ವತಿಯಿಂದ ಉಚ್ಚಾಟನೆ ಮಾಡಿದ್ದು ಒಂದು ದುರದೃಷ್ಟಕರವಾದಂಥದ್ದು ಅಂತಲೇ ಹೇಳಿಕ್ಕೆ ಬಯಸ್ತೇನೆ. ಇದು ಆಗಬಾರ್ದಾಗಿತ್ತು ಅಂತಕ್ಕಂತಹ ಒಂದು ಭಾವನೆ ಕೂಡ ನಮ್ಮ ಕಾರ್ಯಕರ್ತರೊಳಗೆ ಇದೆ. ಆದರೆ ಎಲ್ಲದಕ್ಕೂ ಒಂದು ಮಿತಿ, ಲಿಮಿಟ್ ಅನ್ನೋದಿರ್ತದೆ. ಆ ಒಂದು ಮಿತಿಯನ್ನು ನಾವು ದಾಟಿದಾಗ ಪಕ್ಷ ಅನಿವಾರ್ಯವಾಗಿ ಇಂತಹ ಕ್ರಮವನ್ನು ಕೈಕೊಳ್ಳಬೇಕಾಯಿತು. ಇದು ಅನಿರೀಕ್ಷಿತವಾಗಿ ನಮ್ಮೆಲ್ಲರಿಗೂ ತಿಳಿದು ಬಂದ ವಿಷಯ. ಆದರೆ ಇವತ್ತು ಬಸನಗೌಡ ಪಾಟೀಲರು ಉಚ್ಚಾಟನೆಯಾದ ನಂತರ ಕೆಲವೊಂದು ಪ್ರತಿಭಟನೆಗಳು ನಡೆದು ಮತ್ತು ಕೆಲವರು ಪರವಾಗಿನೂ ಕೂಡ ಸಂಭ್ರಮಿಸಿದರು. ಆದರೆ ಇದು ಸಂಭ್ರಮಿಸ್ತಕ್ಕಂತಹ ವಿಷಯನೂ ಕೂಡ ಅಲ್ಲ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ. ಈ ಒಂದು ಬಸನಗೌಡ ಪಾಟೀಲರು ಉಚ್ಚಾಟನೆ ಆದಂತಹ ಸಂದರ್ಭದೊಳಗೆ ಆ ಒಂದು ಹಿಂದೂ ಕಾರ್ಯಕರ್ತರು, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಅಂತೇಳಿ ಹೇಳಿಕೊಂಡು ಏನು ಒಂದು ಬಿಹೇವಿಯರ್ ಏನಿದೆ, ಪ್ರತಿಭಟನೆ ಏನಿದೆ, ಇದನ್ನು ನಾವು ಆತ್ಮಾವಲೋಕನ ಮಾಡ್ಕೊಳ್ಬೇಕಾಗ್ತದೆ. ಯಾಕಂದರೆ ಇದ್ರಾಗೇನು ಯಾರೂ ಹೊರಗಿನವರಿಲ್ಲ. ಮತ್ತು ಇದರೊಳಗೆ ಇನ್ನೊಂದು ಏನಾಗಿದೆ ಅಂತಂದರೆ, ನಮ್ಮ ಈ ಒಂದು ಮೀಡಿಯಾದೊಳಗೂ ಕೂಡ ಪಂಚಮಸಾಲಿ ಸಮಾಜ ಅಂಥೇಳಿ ಭಾಳಷ್ಟು ಹೈಲೈಟ್ ಆಗ್ತಾ ಇದೆ. ಪಂಚಮಸಾಲಿ ಸಮಾಜ ಇದನ್ನು ವಿರೋಧ ಮಾಡ್ತದೆ, ಪ್ರತಿಭಟನೆ, ಪಂಚಮಸಾಲಿ ಹೆಸರಿನ ಮೇಲೆ ಪ್ರತಿಭಟನೆಯನ್ನು ಮಾಡ್ತಕ್ಕಂಥದ್ದು. ಮತ್ತು ಅದೇ ರೀತಿ ನಿನ್ನೆನೂ ಕೂಡ ನಡೆದಂತಹ ಒಂದು ಪ್ರತಿಭಟನೆ, ಇಲ್ಲಿನೂ ಕೂಡ ಗಾಂಧಿ ಚೌಕದೊಳಗೆ ನಡೆದಂತಹ ಪ್ರತಿಭಟನೆ, ಇದು ಪಂಚಮಸಾಲಿ ಪ್ರತಿಭಟನೆ. ಸೊ ಹೀಗಾಗಿ ಇದು ಅಂದರೆ ಮಾಧ್ಯಮದೊಳಗೂ ಕೂಡ ಏನಾಗ್ತಾ ಇದೆ ಅಂತಂದರೆ ಪಂಚಮಸಾಲಿ ಅಂತಕ್ಕಂಥದ್ದು ಹೈಲೈಟ್ ಆಗ್ತಕ್ಕಂಥದ್ದು ಒಂದು ರೀತಿ ಸಮಾಜವನ್ನು ಇಕ್ಕಟ್ಟಕ್ಕೆ ಸಿಲುಕಿಸಿದಂತೆ ಆಗ್ತಾ ಇದೆ. ಯಾಕೆಂದರೆ ನಿನ್ನೆ ಆತ್ಮಾವಲೋಕನ ಮಾಡಿಕೊಂಡ್ರೆ ಅಲ್ಲಿ ಎಷ್ಟು ಮಂದಿ ಪಂಚಮಸಾಲಿಯರಿದ್ದರು, ಅಲ್ಲಿ ಭಾಗವಹಿಸಿದಂಥವ್ರು ಹೆಚ್ಚು ಕಡಿಮೆ ಯಾರಿದ್ರು ಅಂತಕ್ಕಂಥದ್ದು ಭಾಳ ಮಂದಿಗೆ ಗೊತ್ತಿದೆ. ಈ ಒಂದು ಏನೋ ಸಿದ್ಧಸಿರಿ ಅಥವಾ ಅವರ ಎಂಪ್ಲಾಯೀಸು ಹೆಚ್ಚು ಕಡಿಮೆ ಅದರೊಳಗೆ ಭಾಗವಹಿಸಿದ್ದಾರೆ. ಹೀಗಾಗಿ ಇಲ್ಲೇನಿದೆ ಅಂತಂದರೆ ಈ ರೀತಿಯಾದಂಥ ಪ್ರತಿಭಟನೆಯನ್ನು ಮಾಡುವುದಕ್ಕಿಂತಲೂ ನನಗನ್ನಿಸ್ತದೆ ಸ್ವಲ್ಪ ಹಿರಿಯರ ಜೊತೆ ಸೇರಿಕೊಂಡು ಒಂದು ಆತ್ಮಾವಲೋಕನ ಸಭೆಯನ್ನು ಮಾಡಿಕೊಂಡ ಸರಿಯಾದ ಮಾರ್ಗದೊಳಗೆ ಹೋದರೆ ಅವರಿಗೆ ಒಂದಿಷ್ಟು ಭವಿಷ್ಯ ಅದ ಅಂಥೇಳಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತು ಈಗಾಗಲೇ ಕೇವಲ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರನ್ನು, ಸನ್ಮಾನ್ಯ ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರವರನ್ನು ಟಾರ್ಗೆಟ್ ಮಾಡ್ತಾ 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 ಅಂದರೆ ಅವರು ಬಗ್ಗೆ ಅನವಶ್ಯಕರವಾದಂತಹ ಹೇಳಿಕೆಗಳನ್ನು ಕೊಡ್ತಾ, ಅವರು ಲಿಂಗಾಯತರು ಅಲ್ಲ, ಲಿಂಗಾಯತ ವಿರೋಧಿ ಅದಾರೆ, ಪಂಚಮಸಾಲಿ ವಿರೋಧಿ ಅದಾರೆ, ಭ್ರಷ್ಟಾಚಾರ ಅದಾರೆ, ಆದರೆ ಇದಕ್ಕೆ ಯಾವುದಕ್ಕೂ ಒಂದು ಒಂದು ದಾಖಲೆ ಇಲ್ಲದೆ ಕೇವಲ ಅವ್ರ ಮೇಲೆ ಅಪಾದನೆ ಮಾಡ್ತಕ್ಕಂಥದ್ದು ಇದು ಇವತ್ತ ಅವರಿಗೆ ಈ ಒಂದು ಪಕ್ಷದಿಂದ ಉಚ್ಚಾಟನೆ ಮಾಡ್ತಕ್ಕಂಥ ಸ್ಥಿತಿಗೆ ಬಂದು ತಲುಪಿದರು. ಅವ್ರ ಜೊತೆ ಇರ್ತಕ್ಕಂಥವ್ರು ಅವರಿಗೆ ಸಲಹೆಗಳನ್ನು ಕೊಡಬೇಕಾಗಿತ್ತು. ಒಂದು ಪಾಸಿಟಿವ್ ಸಲಹೆಗಳನ್ನು ಕೊಟ್ಟಿದ್ರೆ ಈ ಪರಿಸ್ಥಿತಿ ನಿರ್ಮಾಣ ಆಗ್ತಿರಲಿಲ್ಲ ಅಂಥೇಳಿ ನನಗನ್ನಿಸ್ತದೆ.
ಮತ್ತು ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪ ಸಾಹೇಬರು ತಮ್ಮ ಒಂದು ಜೀವನವನ್ನೇ ಈ ಪಕ್ಷ ಕಟ್ಟ ಕಟ್ಟಲ್ಲಿ ಕಟ್ಟುವಲ್ಲಿ ತಮ್ಮನ್ನು ತಾವು ಸಮರ್ಪಣೆ ಮಾಡಿಕೊಂಡಿದ್ದಾರೆ. ಅದಷ್ಟೇ ಅಲ್ಲ, ಪಂಚಮಸಾಲಿ ಸಮಾಜಕ್ಕೆ ಯಾವಾಗ ಯಾವಾಗ ಅವರು ಮುಖ್ಯಮಂತ್ರಿ ಆದಾಗ ಅನೇಕ ನಾಯಕರನ್ನು ಬೆಳೆಸಿದ್ದಾರೆ. ಅವ್ರ ಕ್ಯಾಬಿನೆಟ್ದೊಳಗೆ ಏನಿಲ್ಲ ಅಂದ್ರೂ ಮೂರು ಮಂದಿ ಪಂಚಮಸಾಲಿಯರು ಇದ್ದೇ ಇರ್ತಿದ್ರು. ಮುರುಗೇಶ್ ನಿರಾಣಿಯವರಾಗಲಿ, ಸಿ ಸಿ ಪಾಟೀಲ್ರು, ಕಳಕಪ್ಪ ಬಂಡಿಯವರು ಮತ್ತು ಶಂಕರ್ ಪಾಟೀಲ್ ಮುನೇಕಪ್ಪನವರು, ಮತ್ತು ಅಷ್ಟೇ ಅಲ್ಲದೆ ಮೊಟ್ಟ ಮೊದಲಿಗಿದು ನಮ್ಮ ರೈತ ಮುಖಂಡರಾದಂತಹ ಬಾಬಾಗೌಡ ಪಾಟೀಲ್ರನ್ನು ಕೂಡ ಕೇಂದ್ರದೊಳಗೆ ಮಂತ್ರಿ ಮಾಡಿದರು. ಸೊ ಪಂಚಮಸಾಲಿ ಅನ ಅನ್ಯಾಯ ಮಾಡ್ಯಾರ ಅಂತೇಳಿ ಹೇಳ್ತಕ್ಕಂಥದ್ದು ಇದು ಬಹಳ ಸತ್ಯದಿಂದ ದೂರ ಇರ್ತಕ್ಕಂಥದ್ದು. ಮತ್ತು ಇನ್ನೊಂದು ವಿಷಯವನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬರ್ ಬಯಸ್ತಾ ಇದ್ದೀನಿ. ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ಇತ್ತೀಚೆಗೆ ಗುಲ್ಬರ್ಗಾದೊಳಗೆ ಅವರ ಮೊಮ್ಮಗನ ಒಂದು ವೈವಾಹಿಕ ಸಂಬಂಧವನ್ನು ಶರಣಬಸಪ್ಪ ಅಪ್ಪ ಅವರ ಮನೆತನ ಜೊತೆಗೆ ಮಾಡ ಮಾಡಿದರು. ರಾಘವೇಂದ್ರ ಅವರ ಚಿರಂಜೀವಿ ಒಂದು ವಿವಾಹ ಸಂಬಂಧ. ಮತ್ತು ಶರಣಬಸಪ್ಪ ಅಪ್ಪ ಅವರು ಪಂಚಮಸಾಲ್ಯರು. ಇದನ್ನು ನಾನು ತಮ್ಮ ಮೂಲಕ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸೊ ಅಂದರೆ ಇಲ್ಲಿ ನಮ್ಮ ಯಡಿಯೂರಪ್ಪ ಅವರ ಬಗ್ಗೆ ಅನಾವಶ್ಯಕರವಾದಂತಹ ಅವ್ರ ಮೇಲೆ ಆಪಾದನೆಗಳನ್ನು ಮಾಡಿ ನಿನ್ನೆ ನಡೆದಂತಹ ಪ್ರತಿಭಟನೆಯೊಳಗೆ ಅವರ ಫೋಟೋಗಳಿಗೆ ಒಂದು ಅವಮಾನ ಮಾಡ್ತಕ್ಕಂತಹದ್ದನ್ನು ನೋಡಿದರೆ ಇದು ಸಮಾಜದ ಹೆಸರನ್ನು ಮತ್ತಷ್ಟು ದುರ್ಬಳಕೆ ಮಾಡಿಕೊಳ್ಳೋದರ ಜೊತೆಗೆ ಒಂದು ಸಮಾಜಕ್ಕೆ ಒಂದು ಕಳಂಕ ತಂದಂಗೆ ಆಗ್ತದೆ. ಅದಕ್ಕೆ ಪ್ರತಿಭಟನೆ ಮಾಡುವ ಒಂದು ಹಕ್ಕಿದೆ. ಅದು ಯಾವ ರೀತಿಯಾಗಿ ಮಾಡಬೇಕು ಅದನ್ನು ನೀವು ಆತ್ಮಾವಲೋಕನ ಮಾಡಿಕೊಳ್ಳೋದು ಬಹಳ ಅವಶ್ಯಕರ ಅಂಥೇಳಿ ನನಗೆ ಅನಿಸ್ತದೆ. ಯಾಕಂದರೆ ಇದು ವಿಜೃಂಭಣೆ ಮಾಡುವುದಾಗಲಿ ಅಥವಾ ಇದರದ್ದು ಸಮಯ ಅಲ್ಲ. ಇದು ಇದೊಂದು ಪಕ್ಷ ಒಂದು ಆತ್ಮಾವಲೋಕನ ಮಾಡಲಿಕ್ಕೆ ಇವರಿಗೆ ಒಂದು ಅವಕಾಶವನ್ನು ಕೊಟ್ಟಿದೆ. ಮತ್ತು ಇವರೊಬ್ಬರು ದೊಡ್ಡ ನಾಯಕರು, ಮತ್ತು ಕಳೆದ ನಮ್ಮ ಜಿಲ್ಲೆಯೊಳಗೆ ಏಕೈಕ ಶಾಸಕರವರು. ಆದರೆ ಅವ್ರಿಗೆ ಪಕ್ಷ ಒಂದು ಮೂವತ್ತು ಕ್ಷೇತ್ರ ಗೆದ್ದೆಯುವ ಜವಾಬ್ದಾರಿಯನ್ನು ಕೂಡ ಕೊಟ್ಟಿತ್ತು. ಆದರೆ ಜನ ಅದನ್ನು ತಿರಸ್ಕಾರ ಮಾಡಿದರು. ಭಾರತೀಯ ಜನತಾ ಪಕ್ಷ ಅವರ ನೇತೃತ್ವದೊಳಗೆ ಮೂವತ್ತು ಕ್ಷೇತ್ರಗಳನ್ನು ಪ್ರಚಾರದ ಜವಾಬ್ದಾರಿ ಕೊಟ್ಟಾಗ ಅದರಲ್ಲಿ ವಿಶೇಷವಾಗಿ ಬಿಜಾಪುರದೊಳಗೆ ಏಳು ಕ್ಷೇತ್ರಗಳು ನಾವು ಸೋತ್ವಿ.
ಆದರೂ ಕೂಡ ಜನ ಮತ್ತೆ ಈ ಒಂದು ಎಂ ಪಿ ಎಲೆಕ್ಷನ್ದೊಳಗೆ ಎಲ್ಲಿ ನಾವು ಸೋತಿದ್ವಿ ಅಲ್ಲೇ ಹೆಚ್ಚಿನ ಲೀಡು ಕೂಡ ಕೊಟ್ಟರು. ಆವಾಗ ಬಿಜಾಪುರ ನಗರದಿಂದ ನಮಗೆ ಹತ್ತು ಸಾವಿರ ಹಿನ್ನಡೆ ಆಯಿತು. ಆದರೂ ಕೂಡ ನಾವು ಬಸನಗೌಡರನ್ನು ಭಾರತೀಯ ಜನತಾ ಪಕ್ಷದ ಒಬ್ಬ ಬಲಾಢ್ಯ ನಾಯಕ ಅಂತೇಳಿ ಒಪ್ಕೊಳ್ತೀವಿ. ಆದರೆ ಈ ಒಂದು ಏನು ಅನಾವಶ್ಯಕವಾಗಿ ಈ ಒಂದು ತಮ್ಮ ಹೇಳಿಕೆಗಳನ್ನು, ತಮ್ಮ ಮಾತುಗಳನ್ನು ಸ್ವಲ್ಪ ನಿಯಂತ್ರಣದೊಳಗೆ ಇಟ್ಟುಕೊಂಡು ಮುನ್ನಡೆದರೆ ಅವರಿಗೆ ಒಳ್ಳೆಯ ಒಂದು ಭವಿಷ್ಯ ಅದ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತಾ ಇದ್ದೀನಿ. ಮತ್ತು ಇದರ ಜೊತೆಗೆ ಈ ಒಂದು ಯಾವುದೇ ಒಂದು ಪಕ್ಷ, ಯಾವುದೇ ಒಬ್ಬ ಮುಖಂಡನ ಬಗ್ಗೆ ಆಗಲಿ, ಯಾರದೇ ಬಗ್ಗೆ ಒಂದು ಉಚ್ಚಾಟನೆಯ ನಿರ್ಣಯವನ್ನು ತೆಗೆದುಕೊಂಡಾಗ ಅದನ್ನು ಒಯ್ದು ಸಮಾಜಕ್ಕೆ ನಾವು ಹಚ್ಚುವುದು ಸಮಂಜಸ ಅಲ್ಲ ಅಂತೇಳಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕಂದರೆ ಪಾಲಿಟಿಕ್ಸ್ ಬೇರೆ, ಸಮಾಜ ಬೇರೆ. ನಾವು ರಾಜಕಾರಣದೊಳಗೆ ಸಮಾಜದ ಎಲ್ಲರೂ ಎಲ್ಲ ಪಕ್ಷದೊಳಗೆ ಇರ್ತೀವಿ, ಒಂದೇ ಪಕ್ಷಕ್ಕೆ ನಾವು ಯಾರೂ ಸೀಮಿತ ಆಗಿರಲಿಲ್ಲ, ಆಗಿರಂಗಿಲ್ಲ. ಸೊ ಅದಕ್ಕೆ ಈ ಸಂದರ್ಭದೊಳಗೆ ನಮ್ಮ ಪರಮ ಪೂಜ್ಯರಾದಂತಹ ಜಯ ಮೃತ್ಯುಂಜಯ ಸ್ವಾಮೀಜಿಯವರು ನಿನ್ನೆ ಬೆಳಗಾವಿಯೊಳಗೆ ಅವರು ಒಂದು ಸಭೆಯನ್ನು ಕೂಡ ಮಾಡಿದ್ದಾರೆ, ಪಂಚಮಸಾಲಿ ಸಭೆಯನ್ನು. ಅಲ್ಲಿ ಹದಿಮೂರನೇ ತಾರೀಕಿಗೆ ನಾವು ಒಂದು ಪ್ರತಿಭಟನೆ ಮಾಡ್ತೀವಿ, ಅವ್ರನ್ನ ಮತ್ತೊಮ್ಮೆ ಪಕ್ಷಕ್ಕೆ ಸೇರಿಸ್ಕೊಳ್ಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದಾರೆ. ಆದರೆ ರಾಜಕಾರಣದೊಳಗೆ ಇವತ್ತು ನಾವು ಏನು ನೋಡ್ತಾ ಇದ್ದೀವಿ ಅಂತಂದರೆ, ಯಾವುದೇ ಲಿಂಗಾಯತದ ಇತರ ಸಮಾಜಗಳು ಈ ರೀತಿ ಎಲ್ಲಿನೂ ಚರ್ಚೆಗೆ ಬರ್ತಾ ಇಲ್ಲ. ಕೇವಲ ಪಂಚಮಸಾಲಿ ಅಂತಕ್ಕಂಥದ್ದನ್ನು ಮುನ್ನಡೆಗೆ ತರ್ತಕ್ಕಂಥದ್ದು ಸಮಾಜದಲ್ಲಿರ್ತಕ್ಕಂತಹ ಅನೇಕರಿಗೆ ಅದು ನೋವುಂಟು ಮಾಡ್ತಾ ಇದೆ. ಅವರಲ್ಲಿ ಒಂದು ಶಕ್ತಿ ಇದೆ, ಸಾಮರ್ಥ್ಯ ಇದೆ. ಬಸನಗೌಡ ಪಾಟೀಲರು ಅದನ್ನು ಎದುರಿಸ್ತಾರೆ. ಆದರೆ ಸಮಾಜಕ್ಕೆ ಅದನ್ನು ತಳಕು ಹಾಕೋದು ಸರಿಯಲ್ಲ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಮತ್ತು ಅದೇ ರೀತಿಯಾಗಿ ಈ ಒಂದು ಬಸನಗೌಡ ಪಾಟೀಲರು ನಮ್ಮ ಪಕ್ಷದ ಸಾರಿ ನಮ್ಮ ಸಮಾಜದ ಸಲುವಾಗಿ ಎಲ್ಲ ಟು ಎ ಮೀಸಲಾತಿ ಹೋರಾಟ ಮಾಡಿದರು. ಆದರೆ ಅಲ್ಲಿನೂ ಕೂಡ ಏನಾಗ್ತಿತ್ತು ಅಂತಂದರೆ ಸಮಾಜದ ಹೆಸರ ಅದು ಬರ್ತಾ ಇತ್ತು, ಹೋರಾಟ ಮತ್ತು ಮೀಸಲಾತಿ ಲಾಭ ಪಡ್ಕೊಳ್ಳೋರು ಯಾರೂ ಆಗ್ತಿದ್ರು.
ಸೊ ಇದು ಬಹಳಷ್ಟು ಗೊಂದಲವನ್ನು ಸಮಾಜದೊಳಗೆ ಸೃಷ್ಟಿ ಮಾಡಿದೆ. ಅದಕ್ಕೆ ನಾನು ಸಮಾಜದ ಹಿರಿಯರೊಳಗೆ ಮತ್ತು ಶ್ರೀಗಳಿಗೆ ವಿನಂತಿಸಿಕೊಳ್ಳುವುದೇನಂತಂದರೆ, ಒಮ್ಮೆ ಎಲ್ಲ ನಾಯಕರು ಕೂತ್ಕೊಂಡು ನಾವೆಲ್ಲ ಆತ್ಮಾವಲೋಕನ ಮಾಡಿಕೊಳ್ಳೋಣ, ಸಮಾಜದ ಬಗ್ಗೆ ಯಾವ ರೀತಿಯಾಗಿ ಮುನ್ನಡೆಸ್ಕೊಂಡು ಹೋಗಬೇಕು ಅಂತಕ್ಕಂಥದ್ದನ್ನು ನಾವು ಆತ್ಮಾವಲೋಕನವನ್ನು ಮಾಡಿಕೊಂಡು ಮುಂದುವರೆದ್ರೆ ಇವತ್ತು ಎಲ್ಲರಿಗೂ ಅದು ಒಳ್ಳೆಯದಾಗಬಹುದು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಮತ್ತು ಅದೇ ರೀತಿಯಾಗಿ ಈ ಒಂದು ಇವತ್ತು ಭಾರತೀಯ ಜನತಾ ಪಕ್ಷ ನಿಜವಾಗಿ ನಾವು ಇನ್ನು ಮುಂದೆ ಬರ್ತಕ್ಕಂತಹ ದಿನಮಾನಗಳಲ್ಲಿ ಸಂಘಟನಾತ್ಮಕವಾಗಿ ಈ ಒಂದು ಏನೋ ಬಸನಗೌಡರ ಒಂದು ಉಚ್ಚಾಟನೆ ಏನಾಗಿದೆ, ಈ ಒಂದು ವಿಷಯದೊಳಗೆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಾಗಲಿ ಯಾರೇ ಆಗಲಿ ನಾವು ಸರಿಯಾದ ಹೆಜ್ಜೆಯನ್ನು ಇಟ್ಟು ಮುಂದೆ ನಡೆದ್ರೆ ಅದು ಪಕ್ಷಕ್ಕೂ ಒಳ್ಳೆಯದಾಗ್ತದೆ ಮತ್ತು ಸಮಾಜಕ್ಕೂ ಕೂಡ ಒಳ್ಳೆಯದಾಗ್ತದೆ. ಮತ್ತು ಇಲ್ಲಿವರೆಗೂ ನನಗೆ ಮೀಡಿಯಾದೊಳಗೆ ಮಾಧ್ಯಮದೊಳಗೆ ಬರ್ತಕ್ಕಂಥದ್ದು ಅಂದ್ರೆ ಎಷ್ಟೋ ಕಾರ್ಯಕರ್ತರು ರಾಜೀನಾಮೆಯನ್ನು ಕೊಟ್ಟಾರೆ ಅಂತಕ್ಕಂತಹ ಮಾತನ್ನು ಕೂಡ ಕೇಳಿ ಬರ್ತಾ ಇದೆ. ಆದರೆ ಇಲ್ಲಿವರೆಗೂ ನಾ ಅಧ್ಯಕ್ಷರನ್ನು ಕೇಳಿದಾಗ ಕೇವಲ ಎರಡೇ ಎರಡು ರಾಜೀನಾಮೆಗಳು ಬಂದಿದ್ದಾವೆ. ಎರಡೇ ಎರಡೇ ರಾಜೀನಾಮೆಗಳು ಅಧ್ಯಕ್ಷರಿಗೆ ತಲುಪಿದಾವೆ ಹೊರತಾಗಿ ಬೇರೆ ಯಾವುದೇ ಒಂದು ರಾಜೀನಾಮೆಗಳು ಇವತ್ತಿನವರೆಗೂ ಪಕ್ಷದ ಕಚೇರಿಗೆ ಬಂದಿಲ್ಲ. ಹೀಗಾಗಿ ಇಲ್ಲಿ ಅನಾವಶ್ಯಕರವಾದಂತಹ ಗೊಂದಲವನ್ನು ಸೃಷ್ಟಿಸಿದ್ರಕ್ಕಿಂತಲೂ ಪ್ರತಿಭಟನೆಯನ್ನು ಮಾಡಬೇಕಾದಾಗ ನಮ್ಮ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪ ಅಂತಹ ಮಹಾನ್ ನಾಯಕರಿಗೆ ಅಪಮಾನ ಮಾಡುವ ರೀತಿಯಲ್ಲಿ ಏನಾದರೂ ಪ್ರತಿಭಟನೆ ಆದರೆ ಮತ್ತು ಅವ್ರನ್ನ ಮರಳಿ ತಗೊಳ್ರಿ ಅಂತಕ್ಕಂತಹ ಒಂದು ನೈತಿಕ ಹಕ್ಕು ಒಂದು ಹಕ್ಕು ಅವ್ರಿಗೆ ನಿಮಗೆ ಇರುವುದಿಲ್ಲ. ಹೀಗಾಗಿ ಯಾವುದೇ ಒಂದು ನಾವು ಪ್ರತಿಭಟನೆ ಮಾಡಬೇಕಾದಾಗ ಒಂದು ಸರಿಯಾದ ದಿಕ್ಕಿನೊಳಗೆ ಸರಿಯಾದ ಮಾರ್ಗದೊಳಗೆ ನಾವು ಮಾಡಿ ಅದಕ್ಕೇನು ಯಾವುದೇ ಅಡೆತಡೆ ಇಲ್ಲ. ಆದರೆ ನಾವು ಏನು ಮಾಡ್ತಾ ಇರ್ತೀವಿ ಅದನ್ನು ನಾವು ಸರಿಯಾಗಿ ನೋಡಬೇಕಾಗ್ತದೆ. ಮತ್ತು ಸಮಾಜದ ಹೆಸರನ್ನು ಪದೇ ಪದೇಯಾಗಿ ದುರ್ಬಳಕೆ ಮಾಡ್ತಕ್ಕಂಥದ್ದನ್ನು ಕೂಡ ಸರಿಯಲ್ಲ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಬಯಸ್ತಾ ಇದ್ದೀನಿ. ಧನ್ಯವಾದಗಳು.
ಅದನ್ನೇ ಹೇಳ್ತಾ ಇದ್ದೇನೆ. ಗುರುಗಳಾಗಲಿ ನಮ್ಮ ಏನು ಪಂಚಮಸಾಲಿ ಮುಖಂಡರದಾರ, ಸರಿಯಾಗಿ ಬಸನಗೌಡ ಪಾಟೀಲ್ರಿಗೆ ಒಂದು ಮಾರ್ಗದರ್ಶನ ಮಾಡಬೇಕು. ಅದ್ರ ಬದಲಿ ಅವ್ರ ಜೊತೆನೇ ಉದೋ ಉದೋ ಅಂತ ಹೊಂಟು ಬಿಟ್ಟರೆ ಸಮಾಜ ಯಾವ ರೀತಿಯಾಗಿ ಒಂದು ದುರುಪಯೋಗ ಆಗ್ತದ ಮತ್ತು ಸಮಾಜವನ್ನು ಸಂಶಯ ದೃಷ್ಟಿಯಿಂದ ಎಲ್ಲರೂ ನೋಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಯಾಕಂದ್ರೆ ಬಸನಗೌಡ ಪಾಟೀಲ್ ಒಬ್ಬರೇ ರಾಜಕಾರಣದೊಳಗಿಲ್ಲ, ಉಳಿದ ಎಲ್ಲ ಕೆಲವು ನಾಯಕರು ನಮ್ಮಂಥವ್ರು ಎಲ್ಲರೂ ಅದೀವಿ ನಾವು, ನಮಗದು ಹಿನ್ನಡೆ ಆಗ್ತದೆ. ಹೀಗಾಗಿ ಮತ್ತು ರಾಜಕಾರಣದೊಳಗೆ ಒಂದೇ ಸಮಾಜದಿಂದ ಆರಿಸಿ ಬರುವುದಿಲ್ಲ, ಎಲ್ಲ ಸಮಾಜಗಳ ಒಂದು ಬೆಂಬಲ ಬೇಕಾಗ್ತದೆ. ಅದನ್ನು ನಾನು ಅದನ್ನೇ ಹೇಳ್ತಾ ಇದ್ದೆ. ಸನ್ಮಾನ್ಯ ಯಡಿಯೂರಪ್ಪನವರು ಎಲ್ಲ ಸಮಾಜವನ್ನು ತೆಗೆದುಕೊಂಡು ಹೋಗಿ, ಕೇವಲ ಲಿಂಗಾಯತ ನಾಯಕರಲ್ಲ ಅವರು, ಅವರು ಇಡೀ ಏನು ಬೇರೆ ಬೇರೆ ಸಮಾಜದವರು ಅದಾರ, ಲಿಂಗಾಯತರು ಬಿಟ್ಟು ಕೂಡ ಅವರೆಲ್ಲರಿಗೂ ತೆಗೆದುಕೊಂಡು ಹೋಗಿದ್ದಕ್ಕನ್ನ ಒಂದು ಮಾಸ್ ಲೀಡರ್ ಆಗ್ಯಾರ. ಅದಕ್ಕೆ ಅವರ ಏನು ಒಂದು ಗುಣಗಳದಾವ ಅದನ್ನು ನೀವು ಕಲ್ಕೋಬೇಕು. ಅದನ್ನು ಬಿಟ್ಟು ಅವ್ರಿಗೆ ವಿರೋಧ ಮಾಡ್ತಾ ಹೋದ್ವಿ ಅಂತಂದ್ರೆ ಮತ್ತು ಅದಕ್ಕೆ ನಾವು ಪಂಚಮಸಾಲಿ ಅಂತೇಳಿ ಅದಕ್ಕೆ ಒಂದು ಸಪೋರ್ಟ್ ಕೊಟ್ಕೋತ ಹೊಂಟ್ರೆ ಗುರುಗಳಾಗಿ ಅಥವಾ ಹಿರಿಯರಾಗಿ ಅದು ತಪ್ಪು ಒಂದು ಸಂದೇಶ ಹೋಗ್ತದೆ ಸಮಾಜದೊಳಗೆ.
ಈಗ ಉತ್ತರ ಕರ್ನಾಟಕ ಭಾಗದಲ್ಲಿ ಪಂಚಮಸಾಲಿ ಸಮುದಾಯ ಸಂಪೂರ್ಣವಾಗಿ ಬಸನಗೌಡರ ಹಿಂದಲ್ಲಿದೆ ಅಂತಕ್ಕಂಥದ್ದನ್ನ ಮೊನ್ನೆ ಹೇಳಿಕೆಗಳನ್ನು ಮೂಲಕ, ಇದು ಬಿಜೆಪಿಗೆ ಹೊಡೆತ ಬೀಳುತ್ತಾ ಪಂಚಮಸಾಲಿ ಸಮುದಾಯದಿಂದ ಈಗ ಬಸನಗೌಡರನ್ನ ಹೊರಗೆ ಹಾಕಿದ್ರಿಂದ?
ಸರ್, ಈಗ ಸಮಾಜ ಅಂತಂದಾಗ ಮತ್ತು ರಾಜಕಾರಣ ಎರಡು ಡಿಫ್ರೆಂಟ್ ಇದನ್ನೇ ಆಗ್ತಾವೆ. ಈಗ ಕೆಲವೊಮ್ಮೆ ಹೆಂಗಾಗ್ಬಿಡ್ತದೆ, ನಾ ಪಂಚಮಸಾಲಿ ಸಮಾಜದವ ಅದೀನಿ ಅಂತಂದ್ರೆ ಎಲ್ಲ ಪಂಚಮಸಾಲಿ ಸಮಾಜ ನಾನು ಹಿಂದಿರ್ತೈತಿ ಅಂತಿಲ್ಲ. ಯಾಕಂದ್ರೆ ಬೇರೆ ಬೇರೆ ಪಕ್ಷದೊಳಗೂ ಕೂಡ ನಮ್ಮ ಪಂಚಮಸಾಲಿ ನಾಯಕರು ಇರ್ತಾರೆ, ಲೀಡರ್ಸ್ ಇರ್ತಾರೆ, ಅವ್ರದ್ದೇ ಆದಂಥ ಒಂದು ವೋಟ್ ಬ್ಯಾಂಕ್ ಇರ್ತದೆ, ಎಲ್ಲ ಇರ್ತದೆ. ಸೊ ಹೀಗಾಗಿ ಇಲ್ಲಿ ಆ ರೀತಿಯಾದಂಥ ಒಂದು ತಿಳುವಳಿಕೆ ಇತ್ತು, ಅದು ಭ್ರಮೆ ಆಗ್ತದೆ. ಹೀಗಾಗಿ ಇಲ್ಲೇನದ, ನಾನು ಪಂಚಮಸಾಲಿ ಅದೀನಿ ಅಂತಂದಾಗ ಇಡೀ ಪಂಚಮಸಾಲಿ ನಾನು ಹಿಂದೈತಿ, ಅದು ತಪ್ಪು. ಆಮೇಲೆ ಎಲ್ಲ ಪಕ್ಷದೊಳಗೆ ನಮ್ಮ ನಮ್ಮ ನಾಯಕರಿದ್ದಾರೆ. ಹೀಗಾಗಿ ಆ ಒಂದು ಅದು ಯಾವಾಗಲೂ ರಾಜಕೀಯ ಒಂದು ರಾಜಕಾರಣ ಮಾಡಬೇಕಾದಂಥ ಸಂದರ್ಭದೊಳಗೆ ಆ ಲಾಸ್ಟ್ ಏನು ಒಂದು ನಾವು ನೀತಿ ಒಂದು ಪ ರಾಜಕಾರಣದ ಒಂದು ಪಾಲಿಸಿ ಏನಿರ್ತದೆ ಅದು ಯಾವ ರೀತಿಯಾಗಿ ನಾವು ಜನರಿಗೆ ತಲುಪಿಸ್ತೀವಿ ಅದರ ಮೇಲೆ ಎಲೆಕ್ಷನ್ಸ್ ಆಗ್ತಾವೆ. ಸೊ ಹೀಗಾಗಿ ಇದು ಸುಮ್ಮನೆ ತಪ್ಪು ಸಂದೇಶ ಕೊಡೋದು ಬೇಡ ಅಂತೇಳಿ ನಾನು ಹೇಳಿಕ್ಕೆ ಬಯಸ್ತೀನಿ.
ನೀವೆಲ್ಲ ಪಕ್ಷದಿಂದ ಹೊರಗೆ ಬರಬೇಕು. ಯಾರ್ಯಾರು ಬಿಜೆಪಿ ಒಳಗೆ ಪಂಚಮಸಾಲಿ ಲೀಡರ್ಗಳಿದ್ದೀರಿ, ಯಾರು ಪಂಚಮಸಾಲಿ ಶಾಸಕರಿದ್ದಾರೆ, ವಿಧಾನ ಪರಿಷತ್ ಸದಸ್ಯರಿದ್ದಾರೆ, ಯತ್ನಾಳ್ರ ಪರವಾಗಿ ಪಕ್ಷದಿಂದ ಹೊರಗೆ ಬರಬೇಕು. ಕೂಡಲ ಸಂಗಮ ಸ್ವಾಮೀಜಿಗಳು ಕರೆ ಮಾಡಿದ್ದಾರೆ.
ಹೌದು, ಅದನ್ನೇ ಹೇಳೋದು ನಾವು.
ಆರೇ ಈ.
ಅದು ಹಂಗೆ ಹೇಳಿದಾಗ ಯಾರು ಬರ್ತಾರ್ರಿ? ಅದು ಬೇಕಲ್ಲ, ಯಾರೂ ಬರುವುದಿಲ್ಲ. ಎಲ್ಲರೂ ರಾಜೀನಾಮೆ ಕೊಟ್ಟು ಹೊರಗೆ ಬರಬೇಕು ಅಂತಂದಾಗ ಯಾರು ಬರ್ತಾರೆ? ಮತ್ತು ಶ್ರೀಗಳು ಕೂಡ ಇಂತಹ ಒಂದು ಕರೆಯನ್ನು ಕೊಡಬಾರ್ದು. ಯಾವಾಗಲೂ ಅವ್ರ ಮಾತಿಗೆ ಒಂದು ವೇಟೇಜ್ ಇರಬೇಕು. ಆ ವೇಟೇಜ್ ಬರ್ತಕ್ಕಂತಹ ಒಂದು ಕರೆಗಳನ್ನು ಕೊಟ್ಟರೆ ಈಗ ಸಮಾಜ ಸುಧಾರಣೆ ಮಾಡೋದಾಗಲಿ, ಯಾರೇ ಯುವಕರಿಗೆ ಹೆಲ್ಪ್ ಸಹಾಯ ಮಾಡೋದಾಗಲಿ, ಬಡವರಿಗೆ ಸಹಾಯ ಮಾಡೋದಾಗಲಿ, ಈ ಇಂತಹ ಒಂದು ಏನು ಕ್ರಮಗಳನ್ನು ಶ್ರೀಗಳು ತೆಗೆದುಕೊಂಡ್ರೆ ಅದನ್ನು ಅಪ್ರಿಷಿಯೇಟ್ ಮಾಡಿ, ಇದು ರಾಜಕಾರಣ ಆಗಿಬಿಡ್ತದೆ ಎಂಟೈರ್ಲಿ. ಉಳಿದವ್ರಿಗೆ ಅದು ನೋವು ಬರ್ತದೆ, ನೋವು ಅನ್ನಿಸ್ತದೆ.